Thank you ಎಲ್ಲರೂ ಬಂದಿದ್ದಕ್ಕೆ ತುಂಬಾ thanks. ಬನ್ನಿ.
ಯಾವ ತರ ಅನ್ನಿಸ್ತು ಮೂವಿ ನಿಮ್ಗೆ ಇವಾಗ ನೋಡಿ? ಅಂದ್ರೆ ಆಡಿಯನ್ಸ್ ಎಲ್ಲ ಇದು ನೋಡಿ.
ನಾನು ತುಂಬಾ ಎಂಜಾಯ್ ಮಾಡಿದೆ. ಬಿಗ್ ಸ್ಕ್ರೀನ್ ಅಲ್ಲಿ ನನ್ನನ್ನು ನಾನು ನೋಡ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಆ, ರಾಗಿಣಿ ಮ್ಯಾಮ್ ಜೊತೆ ಮಾಡಿದ್ದು ನಮ್ಗೆ ಒಂಥರ ಖುಷಿ ಕೊಟ್ಟಿದೆ. ಸೊ ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಥ್ರಿಲ್ ಆಗಿದೆ, ಒಂಥರ ಸಸ್ಪೆನ್ಸ್ ಮೂವಿ. ನನಗೆ ಅಂತೂ ತುಂಬಾ ಖುಷಿ ಆಯ್ತು. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ ಬಂದು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ.
ಅನ್ನಿಸ್ತು?
ಆ, ರಾಗಿಣಿ ಮ್ಯಾಮ್ ಜೊತೆ ಮಾಡಿ ತುಂಬಾನೇ ಖುಷಿ ಆಯ್ತು. ನನ್ನ ಕ್ಯಾರೆಕ್ಟರ್ ಜೆನಿ ಕ್ಯಾರೆಕ್ಟರ್ ಮಾಡಿರೋದು. ಸೊ ಎಲ್ರಿಗೂ ಒಂದೇ ರಿಕ್ವೆಸ್ಟ್, ಎಲ್ರು ಬಂದು ಥಿಯೇಟರ್ ಮೂವಿ ನೋಡಿ. ಸೊ ನಮ್ಗೆ ಸಪೋರ್ಟ್ ಮಾಡಿ. Thank you.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಟ್ವಿಸ್ಟ್ ಮಾಡಿದ್ದಾರೆ. ರಾಗಿಣಿ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಟೋಟಲ್ ಆಗಿ ಒಳ್ಳೆ ಎಫರ್ಟ್ ಇದೆ, ತುಂಬಾ ಚೆನ್ನಾಗಿದೆ. ದಯಮಾಡಿ Kannada ಪ್ರೇಕ್ಷಕರು ಚಿತ್ರರಂಗಕ್ಕೆ ಬಂದು ಚಿತ್ರವನ್ನು ನೋಡಿ ಕನ್ನಡಿಗರ ಬೆಳೆಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ Karnataka.
ಓಕೆ ಸರ್, ಇದ್ರಲ್ಲಿ ಏನ್ ಮೆಸೇಜ್ ಇದೆ ಸರ್? ಅಂದ್ರೆ ಜನ ಬಂದ್ ನೋಡ್ಬೇಕಂದ್ರೆ ಏನ್ ಮೆಸೇಜ್ ಇದೆ ಸರ್?
ಮೆಸೇಜ್ ಅಂತ ಅಂದ್ರೆ ಮೇಡಮ್, ಇದು ಒಂದು ಕಂಟೆಂಟ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಅದನ್ನು ತಗೊಂಡು ಹೋಗಿದ್ದಾರೆ. ಅದು ಬಹಳ ಸಂತೋಷ ಆಗುತ್ತೆ. ಆಮೇಲೆ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದಾರೆ. ಆ, ಮತ್ತೆ ರಾಗಿಣಿ ಅವ್ರದ್ದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ವಿಭಿನ್ನವಾಗಿದೆ, ತುಂಬಾ ಚೆನ್ನಾಗಿದೆ. ನೈಸ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಈಗ ತಾನೇ ಇಮೇಲ್ ಮೂವಿ ನೋಡಿದೀವಿ. ರಾಗಿಣಿ ಅವ್ರದ್ದು ಅದ್ಭುತ ಪರ್ಫಾರ್ಮೆನ್ಸ್ ಬಂದಿದೆ. ಆಕ್ಷನ್ ಫೈಟ್ಸ್ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಒಂದು Video ಗೇಮ್ಸ್ ಇಂದ ಅನಾಹುತ ಏನೇನು ಆಗ್ಬೋದು ಅನ್ನೋದನ್ನ ಸ್ಟಾರ್ಟ್ ಅಲ್ಲಿ ಮೂವಿ ಸ್ಟಾರ್ಟ್ ಆಗುತ್ತೆ. ಬಟ್ ಅದಾದ್ಮೇಲೆ ಕಂಟಿನ್ಯೂಸ್ ತುಂಬಾ ಸಸ್ಪೆನ್ಸ್ ಗಳನ್ನ ಬಂದಿದೆ ಇದರಲ್ಲಿ. ನೀವು ಎವ್ರಿ ತ್ರೀ ಮಿನಿಟ್ಗೆ ಒಂದು ಸಸ್ಪೆನ್ಸ್ ಅನ್ನ ನೋಡ್ಬೋದು. ಸಸ್ಪೆನ್ಸ್ ಟ್ವಿಸ್ಟ್ಗಳಿದೆ. ಬಹುಶಃ ಇಷ್ಟೊಂದು ಸಸ್ಪೆನ್ಸ್ ಗಳನ್ನ ಯಾವ ಸಿನಿಮಾದಲ್ಲಿ ಇಟ್ಟಿರ್ಲಿಕ್ಕಿಲ್ಲ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರಾಜನ್ ಸರ್ ಒಳ್ಳೆ ನಿರ್ದೇಶನ ಮಾಡಿದ್ದಾರೆ. ಎಲ್ರಿಗೂ ಶುಭವಾಗಲಿ. ತುಂಬಾ ಧನ್ಯವಾದಗಳು.
ಓರಿಯೆಂಟೆಡ್ ಮೂವಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಆಕ್ಷನ್ ರಾಗಿಣಿ ಮೇಡಮ್ ಅದ್ಭುತವಾಗಿ ಮಾಡಿದ್ದಾರೆ. All the best Email team.
ಈ ಸಿನಿಮಾದ ಏನ್ ಇಷ್ಟ ಆಯ್ತು ನಿಮ್ಗೆ?
ಮೇಡಮ್ದು ರಾಗಿಣಿ ಮೇಡಮ್ ಆಕ್ಷನ್ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಹೆಣ್ಮಕ್ಳು ಎಲ್ಲಾ ರಂಗದಲ್ಲೂ ಮುಂದೆ ಇರ್ಬೇಕು. ಸ್ಟ್ರಾಂಗ್ ಆಗಿಲ್ಲ ಅಂದ್ರೆ ಆಗೋದೇ ಇಲ್ಲ. ಬಟ್ ಕ್ರಿಯೇಟಿವಿಟಿ ಟೀಮ್ ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಆಕ್ಷನ್ ಆಗಿರ್ಬೋದು, ನಿರ್ದೇಶನ ಆಗಿರ್ಬೋದು, ಸೂಪರ್.
ನಮಸ್ಕಾರ. ಇವತ್ತು ಆ, ನಮ್ಮ Email cinema Kannada version release ಆಗಿದೆ ಥಿಯೇಟರ್ಸ್ ಅಲ್ಲಿ.
mobile down ಮಾಡಿ, ಮೊಬೈಲ್. ಹಾ, ಅದು ಆ ಕಡೆ ಇದೆ.
ಬಹುಶಃ ಏಯ್ಟಿ ಫೈವ್ ಪ್ಲಸ್ ಥಿಯೇಟರ್ಸ್ ಅಲ್ಲಿ ರಿಲೀಸ್ ಆಗಿದೆ ಇವತ್ತು all over Karnataka. Thank you, thank you so much. ತುಂಬಾ ಖುಷಿ ಆಗ್ತಿದೆ. ಎಲ್ಲ ಕಡೆ ಸಿನಿಮಾಗೆ ಅದ್ಭುತವಾಗಿರೋದು ರೆಸ್ಪಾನ್ಸ್ ಸಿಗ್ತಾ ಇದೆ. ಇದಕ್ಕೆ ಫಸ್ಟ್ ಆಫ್ ಆಲ್ ನಮ್ಮ Karnataka ದಲ್ಲಿ ಇರೋ ಡಿಸ್ಟ್ರಿಬ್ಯೂಟರ್ಸ್ ದಯಾನಂದ್ ಅವರು, ದಿಲೀಪ್ ಅವರು thank ಮಾಡಬೇಕು. ಯಾಕಂದ್ರೆ ಆ, ಇವತ್ತು ಬಹುಶಃ ಥರ್ಟೀನ್ ಪ್ಲಸ್ ಸಿನಿಮಾಗಳು ರಿಲೀಸ್ ಆಗಿದೆ Karnataka ದಲ್ಲಿ, Kannada ದಲ್ಲಿ. ತುಂಬಾ ಖುಷಿ ಆಗುತ್ತೆ ಸಿನಿಮಾಗಳು ರಿಲೀಸ್ ಆದ್ರೆ. ಎಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗ್ಬೇಕು. ಬಟ್ ನಮ್ಮ ಸಿನಿಮಾಗೆ ಅದ್ಭುತವಾಗಿರೋದು ರೆಸ್ಪಾನ್ಸ್ ಸಿಕ್ಕಿದ್ದಕ್ಕೆ ನಮ್ಮ Kannada ಜನತೆಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. Thank you, thank you so much.
ನೀವೆಲ್ಲ ಆ, ಕೊಟ್ಟಿರೋದು ಪ್ರೀತಿ, ವಿಶ್ವಾಸ, ಈ ಒಂದು ಸಿನಿಮಾನ ಇವತ್ತು ಇಷ್ಟು ಒಳ್ಳೆ ಮಟ್ಟಿಗೆ ಓಪನಿಂಗ್ ಸಿಕ್ಕಿದೆ. ಇದೇ ಥರ ಇರಲಿ. ನಮ್ಮ ಡೈರೆಕ್ಟರ್ ರಜನ್ ಅವರು ಫಸ್ಟ್ ಟೈಮ್ ನಮ್ಮ ಕನ್ನಡದಲ್ಲಿ Cinema ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರದ್ದು ತಮಿಳ್ ಅವರು ಇದ್ರು, ತಮಿಳ್ನಾಡು ಅವ್ರು ಇದ್ರು, ತುಂಬಾ ಪ್ರೀತಿ ಇದೆ ಅವ್ರಿಗೆ Karnataka ಮತ್ತೆ ಕನ್ನಡದ ಜನತೆ ಮೇಲೆ. ಸೊ ಅವ್ರಿಗೆ ನಿಮ್ಮ ಸಪೋರ್ಟ್ ಇರ್ಲಿ, ಅವ್ರಿಗೂ ಮತ್ತೆ ಅವ್ರ ಫ್ಯಾಮಿಲಿಗೂ, ಅವ್ರ ವೈಫ್ಗೂ, ಅವರು ಪ್ರೊಡ್ಯೂಸರ್, ಡೈರೆಕ್ಟರ್, ಪ್ರೊಡ್ಯೂಸರ್. ಅಂಡ್ ನಮ್ಮ ತಂಡ ಕಂಪ್ಲೀಟ್ ಆಗಿ ಎಲ್ಲರೂ ಆರ್ಟಿಸ್ಟ್ ಇದ್ದಾರೆ ಇಲ್ಲಿ. ಅವ್ರಿಗೂ ಒಂದ್ಸತಿ ಜೋರಾಗಿ ಚಪ್ಪಾಳಿ, ಯಾಕಂದ್ರೆ ಎಲ್ಲರೂ ಅದ್ಭುತವಾಗಿರೋದು ವರ್ಕ್ ಮಾಡಿದ್ದಾರೆ. ಅಂಡ್ ನಮ್ಮ ಡಿ ಒ ಪಿ ಸೆಲ್ವಂ ಅವರು, ಅವರು ಅವ್ರದ್ದು ವರ್ಕ್ ತುಂಬಾ ಅದ್ಭುತವಾಗಿದೆ. ಎಲ್ಲ ಆರ್ಟಿಸ್ಟ್ಗೂ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆಮ್, ಈ Cinema ನಾವು ಸಾಕಷ್ಟು ಆಬ್ಸ್ಟಿಕಲ್ಸ್ ಮೇಲೆ ಮಾಡಿರುವಂಥ ಒಂದು Cinema. ಯಾಕಂದ್ರೆ ಈ ಥರ ಒಂದು ಸಬ್ಜೆಕ್ಟ್ ಆಚೆ ತರಬೇಕು ಅಂದರೆ it's not easy. Today's day and age, today's technology is affecting us, taking a toll on us in a very big way. ಅದನ್ನ ಒಂದು ಸ್ಮಾರ್ಟ್ ಆಗಿರೋದು, ಎಮೋಷನಲ್ ಆಗಿರೋದು ದ ರೀತಿಯಲ್ಲಿ ತೋರಿಸ್ಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದೀವಿ. ಆ್ಯಂಡ್ ಅದನ್ನ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸೊ ನಿಜವಾಗ್ಲೂ ತುಂಬ ಧನ್ಯವಾದಗಳು. ಆ್ಯಕ್ಷನ್ಸ್ ಅಂತೂ ನೀವು ನೋಡಲೇಬೇಕು. ನೀವೆಲ್ಲರೂ ನನ್ನ ಮಾಡಿರೋ ಆ್ಯಕ್ಷನ್ಸ್ ಯಾವತ್ತೂ ಇಷ್ಟಪಡ್ತೀರಾ. ಸೊ ಅದನ್ನು ಥಿಯೇಟರಲ್ಲಿ ನೋಡಿ ತುಂಬ ಖುಷಿ ಆಯಿತು. I have a I have a trend, ನಾನು ಯಾವತ್ತೂ ನಾನು ಆಡಿಯನ್ಸಸ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ ಸಿನಿಮಾಗೆ. ಸೊ ಇವತ್ತು ನೋಡಿ ಎಲ್ಲ ಆಡಿಯನ್ಸಸ್ ರಿಯಾಕ್ಷನ್ ನೋಡಿ ತುಂಬ ಖುಷಿ ಆಯಿತು. ಆದಷ್ಟು ಬೇಗ ನಾವೆಲ್ಲ ಆಲ್ ಓವರ್ Karnataka ಥಿಯೇಟರ್ ರೌಂಡ್ಸಲ್ಲಿ ಬರ್ತೀವಿ, ಪ್ರಮೋಟ್ ಮಾಡ್ತೀವಿ ಸಿನಿಮಾನ. ಸೊ ಮತ್ತೊಮ್ಮೆ ತುಂಬ ಧನ್ಯವಾದಗಳು ನನ್ನೆಲ್ಲ ಮೀಡಿಯಾ ಫ್ರೆಂಡ್ಸ್ಗೆ. ಇದನ್ನ ಆದಷ್ಟು ಪ್ರಮೋಟ್, ಸಪೋರ್ಟ್ ಮಾಡಿ. ಯಾಕಂದರೆ it's a very important message oriented film with all the commercial elements and fun elements. ಹಾಡು ಕೂಡ ಸೂಪರ್ ಹಿಟ್ ಆಗಿದೆ ನಮ್ಮದು. So thank you, thank you so much ಮತ್ತೊಮ್ಮೆ ದಟ್ ನೀವೆಲ್ಲರೂ ಬಂದಿದ್ದೀರಾ. ಆ್ಯಂಡ್ ಈ ಸಿನಿಮಾನ ಪ್ರೋತ್ಸಾಹಿಸಿ. ಆ್ಯಂಡ್ ಆದಷ್ಟು ಬೇಗ we'll meet on the success press meet. Thank you.
தமிழ்நாடுலேயும் first week போச்சு, செகண்ட் வீக்கும் இப்போ போயிட்டுருக்கு. ரஜினி சாருடைய படத்துடைய மோதின மூணே படம் தான், அதில் இமெயில் ஒன்று. ஆனால் நல்ல ரெஸ்பான்ஸ் எனக்கு மீடியாலாம் சப்போர்ட் பண்ணாங்க, பப்ளிக் சப்போர்ட் பண்ணாங்க. ஆனால் எனக்கு தேட்டர்ஸ் கம்மியாக தான் இருந்துச்சு. ஆனால் அதே செகண்ட் ஹாஃப் இங்கே சென்சார் கிளியர் பண்ணி இங்கே ரிலீஸ் பண்ணியிருக்கேன். Eighty six movie, eighty six theatre sorry, எல்லாமே ஃபுல்லாக இருக்குது. நல்ல ஒரு ரெஸ்பான்ஸ் கிடச்சிருக்கு. நீங்களும் எனக்கு சப்போர்ட் பண்ணணும், மீடியா தான் எனக்கு சப்போர்ட் பண்ணணும். நன்றி, வணக்கம்.
ಆ, ಇವತ್ತು ಬಂದು ಒಂದು ಹದಿಮೂರು Cinema ರಿಲೀಸ್ ಆಗಿದೆ. ಅದರ್ ಲ್ಯಾಂಗ್ವೇಜ್ ಎಲ್ಲ ಸೇರಿದ್ರೆ ಒಂದು ಹದಿನಾರು Cinema, ಹದಿನೇಳು Cinema ಆಗುತ್ತೆ. ಇದ್ರ ಮಧ್ಯ ಇಷ್ಟು ಥಿಯೇಟರ್ಲಿಟ್ಟು ಈ ಸಿನಿಮಾನ ತೆರೆಗೆ ತರಬೇಕಂತ ಸೊ ನಮ್ಮ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡಿ ಒಂದು ಏಯ್ಟಿ ಫೈವ್ ಥಿಯೇಟರ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಫಸ್ಟ್ ಹ್ಯಾಂಡ್ಸಪ್ ಅವ್ರಿಗೆ. ಸೊ ಅದಾದಮೇಲೆ ಇವತ್ತು ರಿಲೀಸ್ ಆಗಿರೋ ಎಲ್ಲ ಪಿಕ್ಚರ್ಗೂ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕತೆ ಇದು, ಬೇಕಾದ್ರೆ ನೀವು ನೋಡ್ಬೋದು. ಸೊ ಈ ಕಥೆನ ಈ ಥರ ಒಂದು ಈ ರಾಗಿಣಿ ಮೇಡಮ್ ಬಿಟ್ಟರೆ ಇದರಲ್ಲಿ ಎಲ್ಲ ಕಲಾವಿದರು ಸ್ವಲ್ಪ ಹೊಸಬ್ರು. ಅವ್ರನ್ನ ಇಟ್ಕೊಂಡು ಈ ಕಥೆನ ಅವ್ರು ಈ ಲೆವೆಲ್ಗೆ ತಂದು ಕಷ್ಟಪಟ್ಟು ಮಾಡಿ ತಂದಿದ್ದಾರೆ. ಸೊ ಇದಕ್ಕೆ ನೀವು ಸಪೋರ್ಟ್ ಮಾಡಿ. ಆ, ಇಲ್ಲಿ ಈ ಥಿಯೇಟ್ರಲ್ಲಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಸೌಂಡ್ಸು ಆಗಲಿ ಸ್ವಲ್ಪ ಇಶ್ಯೂಸ್ ಆಗಲಿ. ಸೊ ಬೇರೆ ಇದರಲ್ಲಿ ಸ್ವಲ್ಪ ಚೆನ್ನಾಗಿದೆ, ನೋಡಿ. ಸಿನಿಮಾನ ನೀವು ಸ್ವಲ್ಪ ಸಪೋರ್ಟ್ ಮಾಡಿ. ನಮಗೆ ಅಷ್ಟೇ. Thank you.
ನನ್ನ ಮೀಡಿಯಾ ಮತ್ತು ನನ್ನ ಪತ್ರಕರ್ತರಿಗೆ, ಅಣ್ಣ ತಮ್ಮಂದಿರಿಗೆ ನಮಸ್ಕಾರ. ಆ್ಯಕ್ಚುಲಿ ಇಮೇಲ್ ತಮಿಳಲ್ಲಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಅಣ್ಣ ನನಗೆ ಫೋನ್ ಮಾಡಿದ್ರು, ಈ Cinema ಏನೋ ರಿಲೀಸ್ ಮಾಡೋಕ್ಕಾಗುತ್ತಾ ದಿಲೀಪಣ್ಣ ಅಂತ. ಆ್ಯಕ್ಚುಲಿ ನಾವು ಅವರು ಸುಮಾರು ಒಂದು ಒಂದು ವರ್ಷದ ಫ್ರೆಂಡ್ಸು. ನಾನು ಅವ್ರಿಗೆ ಕೇಳಿದೆ, ಈ Cinema ನನ್ನ ಕೈ ಕೊಡಿ ಅಣ್ಣ, ನಾನು ನಿಮ್ಮ ನನ್ನ ಕೆಲಸನ ಮಾಡಿ ನಾನು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಆ ಕೆಲಸ ನಾನು ಮಾಡಿ ತೋರಿಸಿದ್ದೀನಿ ಇವತ್ತು, ಓಕೆನಾ? ಹಾಂ, ಟ್ವೆಂಟಿ ಸಿಕ್ಸ್ Cinema ಪ್ರೊಡ್ಯೂಸರ್ ಅವ್ರು. ಆ್ಯಕ್ಚುಲಿ ಇವತ್ತು ಬಾಲಣ್ಣ Cinema ಅಂತ ರಿಲೀಸ್ ಆಯಿತು, ಆ Cinema ಕೂಡ ಅವರೇ Kannada ಕ್ಕೆ ತಗೊಂಬಂದಿದ್ದು, ಭಗವತಿ ಇದು ಆ ಭಗವಾನ್ ಕೇಶವರು.
ಭಗವಾನ್ ಭಗವಾನ್ ದಾಸ್.
ಆ Cinema ಕೇಳಿದೆ, ನನಗೆ ಸಿಗಲಿಲ್ಲ. ಈ Cinema ನೀವು ಕೊಡ್ತೀನಿ ಅಣ್ಣ, ನೀವು ಮಾಡಿ ಅಂತ ಹೇಳಿದ್ರಿ. ಈ Cinema ಎಂಬತ್ತಾರು ಥಿಯೇಟ್ರ್ ಸೆಂಟ್ರ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ಮೂರು ದಿನ ಅವರ ನಿದ್ದೆನೇ ಮಾಡಿಲ್ಲ. ಯಾಕಂದರೆ Cinema ಅಷ್ಟು ಚೆನ್ನಾಗಿದೆ, Cinema ನಿಲ್ಲಬೇಕು, Cinema ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ದಯಾನಂದ್ ಸಾರು, ನಮ್ಮ ನವರಸ ಪ್ರಸಾದ್ ಸಾರು, ನಾವು ನಮ್ಮ ಮುರಳಿ ಟೀಮ್ ಫುಲ್ಲು ಕೆಲಸ ಮಾಡಿದ್ದೀವಿ ಸರ್. ನಮಸ್ಕಾರ. ಎಲ್ಲ ಆಡಿಯನ್ಸ್ ಬಂದು Cinema ನೋಡಬೇಕು, Kannada ಸಿನಿಮಾನ ಉಳಿಸಿ, Kannada Cinema.